ವಾಶ್ ಆದ್ಮೇಲೆ ತೋರಿಸ್ತೀನಿ. ಈ ಒಂದು ಫೇಸ್ ಮಾಸ್ಕಿಂದ ಟ್ಯಾನ್ ರಿಮೂವ್ ಆಗುತ್ತೆ, ಹಾಗೆ dark circle dark circle remove ಆಗುತ್ತೆ, ಹಾಗೆ ಸ್ಕಿನ್ನು ಗ್ಲೋ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನ ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡ್ ಬರೋಣ.
ಈ ವಿಡಿಯೋದಲ್ಲಿ ನಾನು ಎರಡು ಟಿಪ್ಸ್ನ ಹೇಳ್ತೀನಿ. ಒಂದು ಬಾಡಿ ಫುಲ್ಲು ಕಂಪ್ಲೀಟಾಗಿ ಟ್ಯಾನ್ ರಿಮೂವ್ ಆಗೋದಕ್ಕೆ, ಇನ್ನೊಂದು ತಲೆಯಲ್ಲಿ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಇದ್ದರೆ, ಹೇರ್ ಫಾಲ್ ಆಗ್ತಿದ್ರೆ ಅದಕ್ಕೂ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಮೊದಲನೇದಾಗಿ ನಾನು ಟೊಮೊಟೊ ಹಣ್ಣಿನ ರಸ ತಗೊಳ್ತಾ ಇದ್ದೀನಿ. ನಿಮ್ಮ ಮುಖಕ್ಕೆ ಬರೀ ಅಪ್ಲೈ ಮಾಡೋದಾದರೆ ಸ್ವಲ್ಪ ಟೊಮೊಟೊ ಹಣ್ಣಿನ ರಸ ತೊಗೊಂಡ್ರೆ ಸಾಕು. ನೀವು ಕೈ, ಕಾಲು, ಕುತ್ತಿಗೆಗೆಲ್ಲ ಅಪ್ಲೈ ಮಾಡ್ತೀರಾ ಅಂತಂದರೆ ಸ್ವಲ್ಪ ಜಾಸ್ತಿ ಟೊಮೊಟೊ ಹಣ್ಣಿನ ರಸ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಹಾಗೆ ಕಸ್ತೂರಿ ಅರಿಶಿನ, ಯಾವುದೇ ದಿನಸಿ ಅಂಗಡಿ ಅಥವಾ ಅರಿಶಿನ ಕುಂಕುಮ ಸಿಗೋ ಅಂಗಡಿಗಳಲ್ಲಿ ನೀವು ಕಸ್ತೂರಿ ಅರಿಶಿನ ಅಂತ ಕೇಳಿದ್ರೆ ನಿಮಗೆ ಸಿಕ್ಕುತ್ತೆ. ಟೊಮೊಟೊ ಹಣ್ಣಿನ ರಸ, ಸಕ್ಕರೆ, ಹಾಗೆಯೇ ಅರಿಶಿನ ಪುಡಿ, ಹಾಗೆಯೇ ಕಾಫಿ ಪುಡಿ. ಇದಕ್ಕೆ ನೀವು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಇನ್ನೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನಾನು ಕಡಲೆ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟನ್ನು ಬಳಸಿಲ್ಲ, ಈ ವಿಡಿಯೋದಲ್ಲಿ ನಾನು ಬಳಸಿಲ್ಲ. ಸೊ ಆದರೆ ನೀವು ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕಿ ಸ್ವಲ್ಪ ಬೇಕಂದರೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ, ಆದರೆ ನೀರನ್ನು ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಫೇಸ್ ಮಾಸ್ಕನ್ನು ಅಪ್ಲೈ ಮಾಡಿಬಿಟ್ಟು ತರ್ಟಿ ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿದ್ರೆ ಸಾಕು, ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕುತ್ತೆ. ಹಾಗೆಯೇ ನನ್ನ ತಲೆಯಲ್ಲಿ ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಗಿದೆ. ಚಿಕ್ಕ ಚಿಕ್ಕ ಹೇರ್ಸ್ಗಳು, ಬೇಬಿ ಹೇರ್ಸ್ಗಳು ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ನನ್ನ ತಂಗಿ ರೀಸೆಂಟಾಗಿ ಒಂದು ಹೇರ್ ಆಯಿಲ್ನ ರೆಡಿ ಮಾಡಿದ್ಲು. ಆ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಯಿತು. ಹಾಗೆ ಉಳಿದಿರುವಂತಹ ಟೊಮೊಟೊ ಹಣ್ಣನ್ನು ಸಕ್ಕರೆ ಗೆದ್ದುಬಿಟ್ಟು ತಿಂತಾಯಿದ್ವಿ. ಇದು ಚಿಕ್ಕವರಾಗಿದ್ದಾಗ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ಕದ್ದು ಮುಚ್ಚಿ ಮಾಡ್ತಾಯಿದ್ವಿ. ಯಾರೆಲ್ಲ ಈ ಥರ ಕದ್ದು ಮುಚ್ಚಿ ಹಾಲು ಪೌಡ್ರು ತಿಂದಿರೋದು, ಟೊಮೊಟೊ ಹಣ್ಣಿಗೆ ಸಕ್ಕರೆ ಹಾಕೊಂಡು ತಿಂದಿರೋದು, ಇದೆಲ್ಲ ಯಾರೆಲ್ಲ ಮಾಡಿದ್ರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಮುಖದಲ್ಲಿ ರೀಸೆಂಟಾಗಿ ಅಲ್ಲಿ ಗುಳ್ಳೆಗಳು, ಮೊಡವೆಗಳು ಶುರುವಾಗಿದೆ. ರೀಸನ್ ಯಾಕೆ ಅಂತ ಗೊತ್ತಿಲ್ಲ. ಒಂದಷ್ಟು ಜನ ಹೇಳಿದ್ರು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಮದುವೆ ಆಗದ ಹೊಸ್ತ್ರಲ್ಲಿ, ಅದ್ರ ಜೊತೆಗೆ ಮಗು ಆದಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ನಿಮ್ಮ ಮುಖದಲ್ಲಿ ಸಿಕ್ಕಾಪಟ್ಟೆ ಮೊಡವೆಗಳು, ಕೂದಲು ಉದುರೋದು, ಬಾಡಿ ಸಣ್ಣ ಆಗೋದು, ದಪ್ಪ ಆಗೋದು, ಟ್ಯಾನ್ ಅಂದರೆ ಮುಖ ಫುಲ್ಲು ಡಲ್ ಆಗೋದು, ಈ ರೀತಿಯಾಗೆಲ್ಲ ಆಗುತ್ತೆ ಅಂತ ತುಂಬ ಜನ ಹೇಳಿದ್ರು. ಸೊ ನಾನು ಯಾವುದೇ ಡಾಕ್ಟರಿಗೆ ತೋರ್ಸೋಕೆ ಹೋಗಿಲ್ಲ, ತೋರಿಸೋದು ಇಲ್ಲ. ತುಂಬ ಜಾಸ್ತಿ ಆಗಿತ್ತು, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಹೋಗ್ತಾ ಹೋಗ್ತಾ ಇದು ಹೋಮ್ ರೆಮಿಡೀಸಿಂದನೇ ನಾನು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ, ಕಡಿಮೆ ಮಾಡ್ಕೊಳ್ತೀನಿ. ಕಡಿಮೆ ಮಾಡ್ಕೊಂಡ್ಮೇಲೆ ಖಂಡಿತ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಯಾವೆಲ್ಲ ಫೇಸ್ ಪ್ಯಾಕ್ಗಳಿಂದ ನಾನು ಮೊಡವೆಗಳು, ಗುಳ್ಳೆಗಳು, ಕಲೆಗಳನ್ನೆಲ್ಲ ಕಡಿಮೆ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಹಾಗೆ ನೀವು ಯಾವುದೇ ಫೇಸ್ ಮಾಸ್ಕ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕ್ಲೀನಾಗಿ ಫೇಸ್ ವಾಶ್ ಮಾಡಿ. ಫೇಸ್ ವಾಶ್ ಮಾಡಿ ಆದಮೇಲೆ ನಾನು ಇಲ್ಲಿ ಟೊಮೊಟೊ ಹಣ್ಣಿಗೆ ಸ್ವಲ್ಪ ಸಕ್ಕರೆನ ಅದ್ಬಿಟ್ಟು ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ಇದರಿಂದ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ನಿಮಗೆ ತುಟಿ ಮೇಲೆ ಕೆಲವೊಂದು ಟೈಮ್ ಅನುಭವ ಆಗಿರುತ್ತೆ, ತುಟಿ ಮೇಲೆ ಬೇಡವಾಗಿರೋ ಚರ್ಮ ಕೀಳ್ತಾ ಬರ್ತಾ ಇರುತ್ತೆ. ಸೊ ನಿಮ್ಮ ಮುಖದ ಮೇಲೂ ಕೂಡ ಕೂಡ ಬೇಡವಾಗಿರೋ ಸ್ಕಿನ್ ಇರುತ್ತೆ. ನಿಮ್ಮ ಮುಖದ ಮೇಲೆ, ನಿಮ್ಮ ಅಂದರೆ ನಿಮ್ಮ ಬಾಡಿಲಿರೋ ಎಲ್ಲ ಚರ್ಮದ ಮೇಲೂ ಕೂಡ ಬೇಡವಾಗಿರೋ ಸ್ಕಿನ್ ಅಂತ ಇರುತ್ತೆ, ಡೆಡ್ ಸ್ಕಿನ್ ಅಂತ ಇರುತ್ತೆ, ಅದು ರಿಮೂವ್ ಆಗಬೇಕಂತಂದರೆ ಈ ರೀತಿಯಾಗಿ ಒಂದು ಟೊಮೊಟೊ ಹಣ್ಣಿಗೆ ಸಕ್ಕರೆನ ಅದ್ಬಿಟ್ಟು ಕ್ಲೀನಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು. ಅದು ಆಮೇಲೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ, ಯಾವುದೇ ಸೋಪ್ ಬೇಡ. ಇವಾಗ ಸ್ಕ್ರಬ್ ಮಾಡಿ ಆದಮೇಲೆ ಬರೀ ನೀರು ಹಾಕಿ ಫೇಸ್ ವಾಶ್ ಮಾಡಿ ಟಿಶ್ಯೂಯಿಂದ ಕ್ಲೀನಾಗಿ ಆ ನೀರನ್ನು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಆನಂತರ ಫೇಸ್ ಮಾಸ್ಕ್ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರ ಅದನ್ನು ಅಪ್ಲೈ ಮಾಡ್ತಾ ಬಂದರೆ ಸಾಕು. ಆದರೆ ಮಿಸ್ ಮಾಡ್ದಲೇ ಇದಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಬೇಕಂದರೆ ಸ್ವಲ್ಪ ಮೊಸರನ್ನು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಸೂಪರಾಗಿರೋ ರಿಸಲ್ಟ್ ಸಿಕ್ಕುತ್ತೆ. ನೀವು ಈ ಒಂದು ಫೇಸ್ ಮಾಸ್ಕನ್ನು ನೀವು ವಾರಕ್ಕೆ ಎರಡರಿಂದ ಮೂರು ಬಾರಿ ಅಪ್ಲೈ ಮಾಡಬಹುದು. ಜಾಸ್ತಿ ಟ್ಯಾನ್ ಆಗಿದೆ ನಮ್ಮ ಸ್ಕಿನ್ ಅಂತ ಅನ್ನೋದಾದರೆ ನೀವು ಪ್ರತಿದಿನ ಈ ಒಂದು ಫೇಸ್ ಮಾಸ್ಕನ್ನು ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇಲ್ಲ. ಈ ಒಂದು ಫೇಸ್ ಮಾಸ್ಕ್ ಅಪ್ಲೈ ಮಾಡಿಬಿಟ್ಟು ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ಅಂದರೆ ಕಂಪ್ಲೀಟ್ ಡ್ರೈ ಆಗಬೇಕು. ನಿಮಗೆ ಅದು ಡ್ರೈ ಆದಮೇಲೆ ಗೊತ್ತಾಗುತ್ತೆ. ಡ್ರೈ ಆದಮೇಲೆ ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಯಾವುದಾದ್ರೂ ಒಂದು ಕ್ರೀಮನ್ನು ಅಪ್ಲೈ ಮಾಡಿದ್ರೆ ಸಾಕು. ನಾನು ಯೂಸ್ ಮಾಡೋದು Johnson's baby cream, blue colour. ನಾನೊಂದು ಐದಾರು ವರ್ಷಗಳಿಂದ ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಂಗೊಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಆದರೆ ಬೇರೆ ಯಾವುದಾದ್ರೂ ಕ್ರೀಮ್ನ ಟ್ರೈ ಮಾಡೋಣ, ಡ್ರೈ ಡೈಲಿ ಕ್ರೀಮ್ ಅಂದರೆ ಸ್ವಲ್ಪ ಕಲೆಗಳಿದ್ದರೆ ಅದು ಕಡಿಮೆ ಆಗುವಂಥದ್ದು, ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗುವಂಥದ್ದು, ಸ್ಕಿನ್ನಿಗೆ ಒಂದು ಸ್ವಲ್ಪ ಗ್ಲೋ ಕೊಡುವಂತಹ ಕ್ರೀಮ್ನ ನಾನು ಸರ್ಚ್ ಮಾಡ್ತಾಯಿದ್ದೀನಿ. ಖಂಡಿತ ನಾನು ಹುಡುಕ್ಬಿಟ್ಟು ಯಾವ ಕ್ರೀಮ್ನ ಬೈ ಮಾಡ್ತೀನಿ. ಬೈ ಮಾಡಿ ಸ್ವಲ್ಪ ದಿನ ಯೂಸ್ ಮಾಡಿದ್ಮೇಲೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ನಾನು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಅದರಲ್ಲೂ ನಾನು ಕೊರಿಯನ್ ಪ್ರಾಡಕ್ಟ್ಸನ್ನ ಯೂಸ್ ಮಾಡೋಣ ಅಂತಿದ್ದೀನಿ. ಖಂಡಿತ ನಾನು ಆ ಪ್ರಾಡಕ್ಟನ್ನು ಬೈ ಮಾಡಿದ್ಮೇಲೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ನಿಮಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳು ಬೇಕು ಅಂತಂದರೆ, ಈ ಮುಖದಲ್ಲೆಲ್ಲ ಕಲೆ ಆಗಿರುತ್ತೆ, ಸಿಕ್ಕಾಬಟ್ಟೆ ಕಲೆ ಆಗಿರುತ್ತೆ, ಹೇಗೆ ಹೋಗಿಸ್ಕೊಳ್ಳೋದು ಅಂತ ಗೊತ್ತಿರಲ್ಲ.
ಬೀರ್ ಒಳಗಡೆ ಕಲ್ಲಂಗಡಿ ಹಣ್ಣು ನೋಡು, ಮೂರೇ ಬಿಟ್ಟು ನಾನು ನೋಡು. ಯಾಕೆ ನಾನು ಹಿಂಗ್ ಹುಟ್ಟಿಸ್ದೆ ಅಮ್ಮನ್ ಥರ.
ಸೊ ಅದಕ್ಕೊಂದು ಸೂಪರಾಗಿರೋ ಕ್ರೀಮ್ ಇದೆ.
ಹ್ಞೂ ನೋಡಿಲ್ಲ, ನೋಡೇ ನೋಡುತ್ತೆ ಅಮ್ಮ.
ಪ್ರಿಯಾ ಆ್ಯಂಕರ್ ಅಂದರೆ Anchor Priya ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಆ ವಿಡಿಯೋ ಹಾಕಿದ್ದೀನಿ.
ನಿಂಗೆ ಹಚ್ಚುತ್ತೀನಿ ತಡಿ, ಪಪ್ಪ ಹೋಗುತ್ತೆ.
ಆ ವಿಡಿಯೋದಲ್ಲಿ ನೀವು ಬೇಕಂತಂದರೆ ನೋಡಿ, ಲಿಂಕ್ ಅಂತ ಕಮೆಂಟ್ ಹಾಕಿದ್ರೆ ಸಾಕು, ಆ ವಿಡಿಯೋ ಕೆಳಗಡೆ ನಿಮಗೆ ಆ ಪ್ರಾಡಕ್ಟ್ ಲಿಂಕ್ ಸಿಕ್ಕುತ್ತೆ. ಹಾಗೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ಅದ್ರ ವಿಡಿಯೋ ನಾನು ಹಾಕಿದ್ದೀನಿ ಮೆಡರ್ಮಾ ಅನ್ನೋ ಕ್ರೀಮ್ ಬಗ್ಗೆ.
ಹಾ, ತಣ್ಣಗಾಗಿದೆ ಪಾಪ.
ಹಾಗೆ ಔಟ್ಫಿಟ್ಟು ಕೆಲವೊಂದಿಷ್ಟು ಅಂದರೆ ಫೇಸ್ ಫೇಸ್ ಮೇಲಿರುವಂತಹ ಹೇರ್ ರಿಮೂವ್ ಮಾಡುವಂತಹ ಪ್ರಾಡಕ್ಟು, ಕೆಲವೊಂದಿಷ್ಟು ಪ್ರಾಡಕ್ಟ್ಗಳು ಬೇಕು ಅಂತಂತಂದರೆ ಇನ್ಸ್ಟಾಗ್ರಾಮ್ನಲ್ಲಿ Anchor Priya ಅನ್ನೋ ಇನ್ಸ್ಟಾಗ್ರಾಮ್ನಲ್ಲಿ ನೀವು ಸರ್ಚ್ ಮಾಡಿದರೆ ಸಾಕು, ನಿಮಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ ಲಿಂಕ್ಗಳು ನಿಮಗೆ ಸಿಕ್ಕುತ್ತೆ, ನೀವು ಬೈ ಮಾಡಬಹುದು.
ನೀನು ನೀನು ತಿಂದು ಎದುರ್ಕಂತೀಯ, ನೀನು ತಿಂದು ಎದುರ್ಕಂತೀಯ. ಅಮ್ಮ ನೀ ಹಾ ನಿಂಗೆ ಮುಚ್ಚ ಮತ್ತೆ ಮಾಡೇನವಾ? ಅದು ತಿನ್ನು. ಅವಾಗ ಬೀಜ ನುಂಗ ನುಂಗಿದ್ರೆ ಭಯ ಬಿಟ್ಟು ಹೊಟ್ಟೆಲೆಲ್ಲ
ಹಾಗೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ಹಣ್ಣುಗಳು ಸಿಕ್ಕುತ್ತೋ ಆ ಆ ಹಣ್ಣುಗಳನ್ನ ತಿಂತಾ ಬನ್ನಿ, ನಿಮ್ಮ ಬಾಡಿ ತುಂಬಾ ಚೆನ್ನಾಗಿರುತ್ತೆ.
ಕಲ್ಲಂಗಡಿ ಬೀಜ ನುಂಗಿದ್ರೆ ಹೊಟ್ಟೆಲೆಲ್ಲ ಬಿಡುತ್ತೆ ಅಂತ ಅವಾಗ ಅವಾಗ ನಾನು ನೋಡೋದ್ರಲ್ಲಿ ಅವಾಗ ಐಡಿಯಾ. ಅವಾಗ ನೀಟಾಗಿ ಬೀಜ ಬಿಡಿಸಿ ತಿನ್ನು ತಿಂತಿಲ್ವಾ?
ಸ್ಕಿನ್ ಕೇರ್ ಹೇರ್ ಕೇರ್ ಮಾಡೋದ್ರಿಂದ ಮಾತ್ರ ನಿಮ್ಮ ಸ್ಕಿನ್ ಬಾಡಿ ಎಲ್ಲನೂ ಚೆನ್ನಾಗಿರಲ್ಲ. ಒಳ್ಳೆ ಫುಡ್ ತಿನ್ನಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು, ಹಾಗೆ ಬಾಡಿಗೆ ಸ್ವಲ್ಪ ವರ್ಕೌಟ್ ಅನ್ನೋದು ಬೇಕೇ ಬೇಕು. ಇದೆಲ್ಲನೂ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬಾಡಿ ಹೇರ್ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಂದು ಹೇರ್ ಮಾಸ್ಕು, ದಾಸವಾಳದ ಎಲೆಗಳನ್ನೆಲ್ಲ ತೊಗೊಂಡು ಬಂದುಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ, ನೀರು ಇಲ್ದಲೆ. ಅದ್ರ ಜೊತೆಗೆ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ. ಕುದಿಸಿದ ಮೇಲೆ ಆ ಜೆಲ್ಲನ್ನು ನೀವು ಹಿಂಡ್ಕೊಳ್ಳಿ.
ಒಂದು ಬಟ್ಟೆಲ್ಲ ಹಾಕಿ, ಒಂದು ಕಾಟನ್ ಬಟ್ಟೆಲ್ಲ ಹಾಕಿ ಹಿಂಡ್ಕೊಂಡ್ರೆ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಸಿಕ್ಕುತ್ತೆ ನಿಮಗೆ.
ಹಾಕಿ ನೀನು ವಿಡಿಯೋ.
ಚೆನ್ನಾಗಿ ಕುದಿಸೋದು ಆದಮೇಲೆ ಆ ಬಟ್ಟೆಯಲ್ಲಿ ಹಿಂಡ್ಕೊಂಡ್ರೆ ಸಾಕು. ಆ ಜೆಲ್ಲಿಗೆ ನೀವು ಈ ಒಂದು ದಾಸವಾಳದ ಎಲೆ ಪೇಸ್ಟ್ ಏನು ಮಾಡ್ಕೊಂಡಿರ್ತೀರ, ಆ ದಾಸವಾಳದ ಎಲೆ ಪೇಸ್ಟು ಅದ್ರ ಜೊತೆಗೆ ಅಗಸೆ ಬೀಜದ ಜೆಲ್ಲು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ.
ಅಗಸೆ ಬೀಜ ಜೆಲ್ಲು ಅದು ಫಸ್ಟ್ ಮಾಡಿರೋದು ವಿಡಿಯೋ ಇದೆ, ಅದನ್ನ ಕಟ್ ಮಾಡ್ಕೊಂಡು ಇದನ್ನ ಆಡ್ ಗ್ಯಾಲರಿಲಿ ಅದನ್ನೇ ಅದಕ್ಕೆ ಹಾಕೊಂಡು ಯೂಟ್ಯೂಬಲ್ಲ, ನಾನು ಇನ್ಸ್ಟಾದಲ್ಲೂ ಹಾಕಿದ್ದೀನಿ.
ಮಿಕ್ಸ್ ಮಾಡ್ಕೊಂಬಿಟ್ಟು ಕೂದಲು ಬುಡದಿಂದ ಕೂದಲು ತುದಿವರೆಗೂ ಅಪ್ಲೈ ಮಾಡಿ. ಇದನ್ನು ಅಪ್ಲೈ ಮಾಡುವಾಗ ನಿಮ್ಮ ತಲೆಯಲ್ಲಿ ಯಾವುದೇ ಕಾರಣಕ್ಕೂ ಆಯಿಲ್ ಇರಬಾರ್ದು. ಯಾವುದೇ ಒಂದು ಹೇರ್ ಮಾಸ್ಕ್ನ ಅಪ್ಲೈ ಮಾಡ್ತಿದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಹೇರ್ ಆಯಿಲ್ ಇರಬಾರ್ದು. ಬೇಕಂತಂದರೆ ನೀವು ಯಾವುದೇ ಹೇರ್ ಮಾಸ್ಕ್ ಮಾಡ್ಕೊಳ್ತೀರಾ ಅಂತಂದಾಗ ಅದಕ್ಕೆ ಒಂದು ಸ್ವಲ್ಪ ನೀವು ಹೇರ್ ಆಯಿಲ್ನ ಮಿಕ್ಸ್ ಮಾಡ್ಕೊಳ್ಬಹುದು. ಈ ಒಂದು ಹೇರ್ ಮಾಸ್ಕ್ ಹಾಗೆಯೇ ಫೇಸ್ ಮಾಸ್ಕ್ ಏನಿದೆ ಇದೆರಡನ್ನೂ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಸ್ಕಿನ್ ಹೇರ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರು ಕುಡೀರಿ, ಒಳ್ಳೆ ಫುಡ್ ತಿನ್ನಿ, ಆದಷ್ಟು ಫೋನನ್ನು ಕಡಿಮೆ ಯೂಸ್ ಮಾಡಿ, ಚೆನ್ನಾಗಿ ನಿದ್ರೆ ಮಾಡಿ, ಹಾಗೆ ಸ್ವಲ್ಪ ವರ್ಕೌಟ್ ಮಾಡಿ.
ಕೊಡು ಕೈಲಿ ಹಿಡ್ಕೊಂಡು
ಪಿಲ್ಲೋ ಕವರ್ಸು ಅಂದರೆ ಬೆಡ್ಶೀಟ್ಸ್ ಏನಿದೆ ಅದನ್ನು ವಾರಕ್ಕೊಂದ್ಸಲ ಚೇಂಜ್ ಮಾಡ್ತಾ ಬನ್ನಿ. ನಿಮ್ಮ ಫೋನು ಸ್ಕ್ರೀನ್ ಗಾರ್ಡನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರಿ. ಕೈನ ಕ್ಲೀನಾಗಿ ತೊಳ್ಕೊಳ್ದಲೇ ಯಾವಾಗಲೂ ಕೂದಲೊಳಗಡೆ ಕೈ ಹಾಕ್ತಾ ಇರಬೇಡಿ.
ಬೀಳ್ಗಿತ್ತಲ್ಲ
ಯಾವಾಗಲೂ ತಲೆ ಕೈ ಹಾಕ್ತಾನೇ ಇರ್ತಾರೆ ಬಾಯ್ಸ್ ಎಲ್ಲ. ಮುಂದೆ ಹೇರೆಲ್ಲ ಕಂಪ್ಲೀಟಾಗಿ ಉದುರೇ ಹೋಗಿರುತ್ತೆ.
ಬಿಡಿಲಿ ಹಿಡ್ಕ.
ಆ ರೀತಿಯಾಗಿ ಜಾಸ್ತಿ ಮಾಡಬೇಡಿ. ಹೇರ್ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕೈಯಲ್ಲಿ ಅವಾಗವಾಗ ಸ್ವೆಟ್ಟಾಗಿ ಉಪ್ಪಿನಂಶ ಜಾಸ್ತಿ ಇರುತ್ತೆ. ತಲೆ ಕೂದಲಿಗೆ ಉಪ್ಪು ಬಿದ್ದರೆ ಆದಷ್ಟು ಹೇರ್ ಫಾಲ್ ಜಾಸ್ತಿನೇ ಆಗುತ್ತೆ.
ಯಾರು ಜಾಗ ಹಂಗೆ ಹಚ್ಕೋಬೇಕು.
ಇಷ್ಟನ್ನೆಲ್ಲ ಮಾಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ಕಿನ್ ಹೇರ್ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ತಲೆ ಸ್ಕಾಲ್ಪನ್ನ ಆಯಿಲ್ ಆಗೋದಕ್ಕೆ ಆದಷ್ಟು ಬಿಡಬೇಡಿ. ಅವಾಗವಾಗಲೇ ಹೇರ್ನ ಕ್ಲೀನ್ ಮಾಡ್ಕೊಳ್ತಾ ಇರಿ, ಸ್ಕಾಲ್ಪನ್ನ ಕ್ಲೀನಾಗಿ ಇಟ್ಕೊಳ್ಳಿ.
ಹಚ್ಚಕ್ಕೆ ಯಾರು ಇರಲ್ವಲ್ಲ, ಏನು ಮಾಡೋಕ್ಕಿಲ್ಲ, ಹಚ್ಕೊಳ್ಳಲ್ಲ.
ಬೆಳಗ್ಗೆ ಹಾಗೆ ರಾತ್ರಿ ಎರಡು ಹೊತ್ತು ಕೂಡ ನೀವು ಫೇಸ್ ವಾಶ್ ಮಾಡೋದನ್ನು ಮರಿಲೇಬೇಡಿ.
ಕರೆಕ್ಟ್ ಕ್ಲೀನಾಗಿ ಕೂರುತ್ತೆ.
ದಿನಕ್ಕೆ ಒಂದು ಸತಿನಾದ್ರು ಒಂದು ಸತಿನಾದರೂ ಸ್ನಾನ ಮಾಡಿ.
ಹೇರ್ ಗ್ರೋತ್ ಚೆನ್ನಾಗಾಗಿದೆ ಅಲ್ಲ ನನಗೆ.
ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಟೈಮ್ ಬ್ರಷ್ ಮಾಡಿ, ಚೆನ್ನಾಗಿ ನಿದ್ರೆ ಮಾಡಿ.
ಪಾಪ ಹಚ್ಚಿ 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 ಸ್ಟ್ರಗಲ್ ಮಾಡಿ
ಇಷ್ಟು ಮಾಡಿದರೆ ಸಾಕು, ನಿಮ್ಮ ಸ್ಕಿನ್ ಹೇರ್ ಬಾಡಿ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ನು, ನಮ್ಮ ಹೇರು, ನಮ್ಮ ಬಾಡಿ ಚೆನ್ನಾಗಿರಬೇಕು ಅಂದರೆ ನಾವೇ ಪ್ರಯತ್ನ ಪಡಬೇಕು.
ಇದು ಏನೇನೋ
ನಮ್ಮ ಪೃಥ್ವಿ ಹೇರ್ ಅಂದರೆ ನನ್ನ ತಂಗಿ ಹೇರ್ ತುಂಬ ಅಂದರೆ ತುಂಬ ಶಾರ್ಟ್ ಇತ್ತು.
ನನಗೆ ಈಗ ಈ ನೋಡಿಲಿ ಪುಡ್ ಪುಡಿ ಕೂದಲೆಲ್ಲ ಈಗ ಗ್ರೋತ್ ಆಗ್ತಾ ಇದೆ.
ಹೇರ್ ಮಾಸ್ಕ್, ಹೇರ್ ಪ್ಯಾಕ್ ಹಾಕಿ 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 ಹಾಗೆ ಹೇರ್ ಆಯಿಲ್ ಮಾಡಿಕೊಂಡು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಅವಳ ಹೇರು.
ಹಾಂ, ನಂದು ಫ್ರಂಟ್ ಪೆಟ್ಟಿದೆ, ಎಷ್ಟು ಉದ್ದ ಇದೆ, ಆದರೆ ಬೇಬಿ ಹೇರ್ಸ್ ಎಲ್ಲ ಈಗ ಬರ್ತಾ ಇದೆ.
ನೀವು ಲಾಸ್ಟ್ ಒಂದು ಎರಡು ಮೂರು ವೀಡಿಯೋದಲ್ಲಿ ನೋಡಬಹುದು, ಅಬ್ಸರ್ವ್ ಮಾಡ್ಬೋದು ಅಬ್ಸರ್ವ್ ಮಾಡ್ಬೋದು ಹೇರ್ ತುಂಬಾ ಶಾರ್ಟ್ ಇತ್ತು. ಹಾಗೆ ನನ್ನ ಹೇರು ಕೂಡ ರೀಗ್ರೋತ್ ಆಗೋದಕ್ಕೆ ಶುರುವಾಗಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಖಂಡಿತ ನಾನು ಹೇರ್ ರೀಗ್ರೋತ್ ಆಗೋದಕ್ಕೆ ಯಾವ ಒಂದು ಹೇರ್ ಮಾಸ್ಕನ್ನ ಅಂದರೆ ಹೇರ್ ಆಯಿಲ್ನ ರೆಡಿ ಮಾಡಿದ್ದಾಳೆ, ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಥರ ಸ್ಕಿನ್ ಕೇರ್, ಹೇರ್ ಕೇರ್ ವೀಡಿಯೋಗಳಿಗಾಗಿ Anchor Priya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಹೇರ್ ಮಾಸ್ಕನ್ನ ಅಪ್ಲೈ ಮಾಡಿ ಒಂದು ಟೂ ಟು ತ್ರೀ ಅವರ್ಸ್ ಅಂದರೆ ಕಂಪ್ಲೀಟ್ ಡ್ರೈ ಆದಮೇಲೆ ನೀವು ನಾರ್ಮಲಾಗಿ ಯಾವ ಶ್ಯಾಂಪೂ ಯೂಸ್ ಮಾಡ್ತೀರೋ ಆ ಶ್ಯಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಂಡು ಬಂದರೆ ಮುಗೀತು. ಆ ನಂತರ ಯಾವ್ದಾದ್ರು ಒಂದು ಒಳ್ಳೆ ಸಿರಮ್ನ, ಹೇರ್ ಸಿರಮ್ನ ಟೂ ತ್ರೀ ಡ್ಯಾ ಡ್ರಾಪ್ಸು ಕೈಗೆ ಹಾಕ್ಕೊಂಡು ಕಂಪ್ಲೀಟ್ ಹೇರಿಗೆ ಅಪ್ಲೈ ಮಾಡಿದ್ರೆ ಹೇರ್ ಕೇರ್ ರುಟೀನ್ ಕಂಪ್ಲೀಟ್ ಆಗುತ್ತೆ. ಸೊ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಈ ಒಂದು ಹೇರ್ ಮಾಸ್ಕ್ ಹಾಗೆಯೇ ಫೇಸ್ ಮಾಸ್ಕ್ ಏನಿದೆ ಎರಡನ್ನೂ ಕೂಡ ನೀವು ವಾರಕ್ಕೆ ಒಂದ್ಸತಿನಾದರೂ ಟ್ರೈ ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ನು ಹೇರು ಎರಡೂ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all.
ನಿಮಗೇನಾದರೂ ಈ ರೀತಿಯಾಗಿ ಬ್ಯೂಟಿಫುಲ್ ಆಗಿರುವಂತಹ ಸರ, ಓಲೆ, ಬಳೆ, ಸೊಂಟದ ಪಟ್ಟಿ ಈ ರೀತಿಯಾಗಿ ಯಾವುದೇ ಬೇಕು ಅಂತಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ಈ ಪೇಜ್ ಅವರು ನಿಮಗೆ ಕಳಿಸ್ಕೊಡ್ತಾರೆ. ಸ್ಕ್ರೀನ್ ಮೇಲಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಮೆಸೇಜ್ ಮಾಡಬಹುದು. Thank you.